ನಮಸ್ಕಾರ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಜನನೀ ಜನ್ಮ ಸೌಖ್ಯಾನಾಂ ವರ್ಧತಿ ಕುಲ ಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕ. ಒಬ್ಬ ಮನುಷ್ಯನ ಜೀವನದಲ್ಲಿ ಗ್ರಹಚಾರ ದೋಷವು ಅತಿ ಮುಖ್ಯವಾದುದು. ಗ್ರಹಚಾರಗಳು ಶುಭ ಫಲಗಳನ್ನು ಅಶುಭ ಫಲಗಳನ್ನು ಕೊಡ್ತಕ್ಕಂಥ ಗ್ರಹಚಾರವಾಗಿರುತ್ತೆ. ಎಲ್ಲವೂ ಕೂಡ ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ. ಅವನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ, ಅವನ ಮೇಲೆ ಭಾರವನ್ನು ಹಾಕಿ ಜೀವನವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಗ್ರಹಚಾರ ಅಂತಕ್ಕಂಥದ್ದು ಅತಿ ಮುಖ್ಯವಾದುದು. ಈ ಗ್ರಹಚಾರವನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಿದ್ಧಾಂತ ಸಂಹಿತೆ, ಓರ ಎಂಬ ತ್ರಿಸ್ಕಂದ ರೂಪವಾಗಿರುತ್ತೆ. ಈ ಸಿದ್ಧಾಂತದ ಸ್ಕಂದರ್ಭದಲ್ಲಿ ಗ್ರಹಗಳ ಕಕ್ಷಾ ಮಾರ್ಗ ಇತ್ಯಾದಿ ಗಣನೀಯ ತರ್ಕ ಪರಿಗಣನೆಯಾಗಿರುತ್ತೆ. ಸಂಹಿತಾ ಸ್ಕಂದದಲ್ಲಿ ಗ್ರಹಣ, ಗ್ರಹಾದಿಗಳು, ಹೋರ ಸ್ಕಂದದಲ್ಲಿ ಮಾನವನ ಜನನ ಕಾಲದಲ್ಲಿರತಕ್ಕಂಥ ಗ್ರಹ, ನಕ್ಷತ್ರ, ಲಗ್ನಾದಿಗಳಿಂದ ಅವರುಗಳಿಗಾಗುವ ಶುಭ ಅಶುಭ ಫಲಗಳನ್ನು ನಿರೂಪಿಸುತ್ತೆ. ಹೋರ ಸ್ಕಂದದಲ್ಲಿ ನಿರೂಪಿಸಿರುವಂತೆ ಗ್ರಹಗಳಿಂದಾಗುವ ಶುಭಾಶುಭ ಫಲಗಳನ್ನು ತಿಳಿತಕ್ಕಂಥದ್ದೇ ಜಾತಕ, ನಕ್ಷತ್ರ, ಜೊತೆಗೆ ಲಗ್ನ, ಜೊತೆಗೆ ರಾಶಿ, ಈ ರಾಶಿ ಫಲ. ಈ ಎರಡು ಸಾವಿರದ ಇಪ್ಪತ್ತ ಐದು ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲ ಫಲಗಳು ಉಂಟಾಗತ್ತೆ, ಗುರು ಯಾವ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾರೆ, ಶನಿ ಯಾವ ಸ್ಥಾನದಲ್ಲಿ ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ, ಶನಿಯ ಫಲಾಫಲಗಳೇನು, ಬೃಹಸ್ಪತಿಯ ಫಲಾಫಲಗಳೇನು, ನಿಮ್ಮ ನಿಮ್ಮ ಜಾತಕಗಳಿಗೆ ಅನುಗುಣವಾಗಿ ರಾಶಿ ಫಲ ಹೇಗಿರುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಶುಭಾಶುಭ ಫಲಗಳನ್ನು ಎಷ್ಟೆಷ್ಟು ನೀವು ಸ್ವೀಕರಿಸ್ತೀರಿ, ನಿಮ್ಮ ಜೀವನ ಹೇಗಾಗತ್ತೆ, ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ಹೇಗಿರುತ್ತೆ, ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ಹೇಗಿರುತ್ತೆ, ಚಂದ್ರಮ ಮನಸ್ಸೋ ಜಾತಃ ಅಂದರೆ ನಿಮ್ಮ ಮನಸ್ಸು ಯಾವ ರೀತಿ ಇರುತ್ತೆ, ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಮನಕ್ಲೇಶ ಅಂತಕ್ಕಂಥದ್ದು ಯಾವಾಗ ಆಗತ್ತೆ, ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಭ ಫಲಗಳು ನಿಮಗೆ ಎಷ್ಟು, ಅಶುಭ ಫಲಗಳು ನಿಮಗೆ ಎಷ್ಟು, ಇವೆಲ್ಲವನ್ನೂ ಕೂಡ ತಿಳಿತಕ್ಕಂಥದ್ದೇ ಈ ರಾಶಿ ಫಲ. ಈ ರಾಶಿ ಫಲದಲ್ಲಿ ಹನ್ನೆರಡು ರಾಶಿಗಳು ಇರುತ್ತೆ. ಈಗ ಒಂದೊಂದು ರಾಶಿಯವರೆಗೂ ಒಂದೊಂದು ಫಲಗಳನ್ನು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೆಲ್ಲ ಫಲಗಳು ಬರುತ್ತೆ ಈ ಒಂದು ರಾಶಿಗಳಿಗೆ ನೋಡೋಣ. ಇನ್ನು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯವನ್ನು ನಾವು ನೋಡಿದಾಗ ಇಲ್ಲಿ ಮುಖ್ಯವಾಗಿ ಕಂಡು ಬರ್ತಕ್ಕಂಥದ್ದು ಶನಿ ಬಲ, ಗುರು ಬಲವನ್ನು ನಾವು ಪರಿಗಣನೆಯನ್ನು ಮಾಡಿದಾಗ ಇಲ್ಲಿ ಗುರು ಅಂತಕ್ಕಂಥವರು ನಿಮಗೆ ಈಗ ಭಾಗ್ಯಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮಾಡಿರ್ತಕ್ಕಂಥ ಸ್ವಲ್ಪ ಸಾಲಗಳನ್ನು ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಮೊದಲ ಭಾಗದಲ್ಲಿ ನೀವು ತೀರಿಸ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ, ಧನ ಲಾಭಗಳು ಬರ್ತಕ್ಕಂಥ ಒಂದು ಪರಿಸ್ಥಿತಿ, ಫಲಗಳನ್ನು ಆ ಬೃಹಸ್ಪತಿ ಕೊಡ್ತಾನೆ. ಆದರೆ ಈ ಕನ್ಯಾ ರಾಶಿಯವರಿಗೆ ಮಿಥುನ ರಾಶಿಗೆ ಗುರು ಬಂದಂಥ ಸಮಯದಲ್ಲಿ ದಶಮ ಸ್ಥಾನಕ್ಕೆ ಬರ್ತಾನೆ. ಕಾರ್ಯ ಬದಲಾವಣೆ, ಉದ್ಯೋಗ ಬದಲಾವಣೆಯನ್ನು ಮಾಡ್ತಕ್ಕಂಥ ಮನಸ್ಸು, ಮತ್ತೆ ಸ್ಥಳ ಬದಲಾವಣೆಯನ್ನು ಮಾಡ್ತಕ್ಕಂಥ ಮನಸ್ಸನ್ನು ಕೊಡ್ತಾನೆ. ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಆರನೇ ಮನೆಯಲ್ಲಿ ಶನಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈಗ ಅನುಕೂಲಗಳನ್ನು ನೋಡ್ತಾ ಇದ್ದೀರಾ ಸ್ವಲ್ಪ ಮಟ್ಟಿಗೆ. ಆದರೆ ವರ್ಷದ ಅರ್ಧ ಭಾಗದಿಂದ ವರ್ಷದ ಅರ್ಧ ಭಾಗದಿಂದ ನಿಮಗೆ ಶಾ ಸಾಡೇ ಸಾತ್ ಶನಿ ಅಂದರೆ ಏಳರಾಟ ಶನಿ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗ್ತಾ ಇದೆ ಕನ್ಯಾ ರಾಶಿಯವರಿಗೆ. ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಏಳರಾಟ ಶನಿ ಸಪ್ತಮ ಸ್ಥಾನದಲ್ಲಿ ಶನಿ ಅಂತಕ್ಕಂಥವರು ಈ ನಿಮಗೆ ಮೀನರಾಶಿಗೆ ಬಂದಂಥ ಸಮಯದಲ್ಲಿ ಕಲಿಯುಗದ ದೈನ್ಯ ತಿರುಪೆಯನ್ನು ಮಾಡಿಸ್ತಾರೆ, ಸಾಲಗಳನ್ನು ಮಾಡಿಸ್ತಾರೆ. ದೊಡ್ಡವರು ಹೇಳ್ತಾರೆ, ಸಾಲವನ್ನ ತಗೋಬೇಕಾದ್ರೆ ಹಾಲು ಅನ್ನವನ್ನು ಉಂಡಂತೆ, ಸಾಲಿಗನು ಬಂದಾಗ ಕಿಬ್ಬದಿಯ ಕೀಳು ಮುರಿದಂತೆ ಸರ್ವಜ್ಞ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಅದಕ್ಕೆ ಹೇಳುವುದು, ಸಾಲ ಅಂತಕ್ಕಂಥದ್ದೇನಿದೆ ಗ್ರಹಚಾರ ದೋಷದಲ್ಲಿ ಸಾಲವನ್ನು ಮಾಡ್ತಕ್ಕಂಥ ವರ್ಷವಾಗತ್ತೆ ಈ ಎರಡು ಸಾವಿರದ ಇಪ್ಪತ್ತ ಐದರಿಂದ ಅರ್ಧ ಭಾಗದಿಂದ ನಿಮಗೆ ಏಳರಾಟ ಶನಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗ್ತಾ ಇದೆ. ಆ ಏಳರಾಟ ಶನಿ ಮೀನರಾಶಿಗೆ ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಶನಿಶಾಂತಿ ಹೋಮವನ್ನು ನೀವೇ ಖುದ್ದಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಕೆಲಸ. ನಿಮ್ಮ ತೂಕದಷ್ಟು ಕರಿ ಎಳ್ಳನ್ನು ಹವನವನ್ನು ಮಾಡ್ತಕ್ಕಂಥ ಕೆಲಸ. ಇಲ್ಲ ಅಂದರೆ ನಿಮಗೆ ಶಕ್ತಿಗೆ ಅನುಗುಣವಾಗಿ ತಿಲಧಾನ್ಯ.
ಅವಿಸ್ಸನ್ನು ಕೊಟ್ಟು ನಮನವನ್ನು ಸಲ್ಲಿಸ್ತಕ್ಕಂಥದ್ದು. ಯಾವಾಗ ಶನಿ ಮೀನರಾಶಿಗೆ ಸಂಚಾರವನ್ನು ಮಾಡ್ತಾರೋ ಆ ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಶಾಂತ ರೀತಿಯಿಂದ ಬರಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲ ಅಂದರೆ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ. ಆದರೆ ಧೃತಿಗೆಡ್ತಕ್ಕಂಥದ್ದು ಬೇಡ. ಶನಿ ಜನ್ಮಕ್ಕೆ ಬರ್ತಾ ಇದ್ದಾರೆ, ಸಪ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ, ಅಯ್ಯೋ ನಾನು ಶನಿ ಬಲ ಕಳ್ಕೊಂಬಿಟ್ಟೆ, ತೊಂದರೆ ಕೊಡ್ತಾರೆ, ಇಲ್ಲದೇ ಇರತಕ್ಕಂಥ ಆಲೋಚನೆ ಮಾಡೋದು ಬೇಡ. ಹೋಗಿ ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥವರು ಯಾರು? ಆಂಜನೇಯ. ಆಂಜನೇಯನಿಗೆ ನಮನವನ್ನು ಸಲ್ಲಿಸಿ ದಾಸನಾಗಿ, ಯಾವಾಗ ನೋಡಿ ಪವಮಾನನ ದಾಸನಾದಾಗ ಶನಿಯ ದೋಷವೂ ಕೂಡ ಏನೂ ಮಾಡಲ್ಲ ಅಂತಕ್ಕಂಥದ್ದೇ ಇರ್ತಕ್ಕಂಥದ್ದು ನವಗ್ರಹ ಪುರಾಣಗಳಲ್ಲಿ. ಹಾಗಾಗಿ ಆ ಪವಮಾನನನ್ನು ನಂಬಿಕೆಯನ್ನು ಇಟ್ಟು ನಮನವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಸುಂದರಕಾಂಡ ಪಾರಾಯಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಕನ್ಯಾ ರಾಶಿಯವರಿಗೆ ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತ ಹೇಳಿ ಆ ಪವಮಾನನನ್ನು ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೀನಿ.